ಸಾಂಬಗ ಕಾಶೇಶ್ವರ ಲಿಂಗ. ಏ ಅಂಗಲಿಂಗವೇ ಸಮರಸ ಸಾಂಬಗ ಕಾಶೇಶ್ವರ ಲಿಂಗ. ಭವಹರಿಯದೋ ತನ್ನ ಮನಸ್ಸೇ ನಂಗ, ಭವಹರಿಯದೋ ತನ್ನ ಮನಸ್ಸೇ ನಂಗ. ಏ ಮನುಷ್ಯನಂತೆ ಮಾದೇವ ನೆನೆಸಿದಾಗ ಏರತಾನ ಬುದ್ಧಿ ಬಲುವ ಮಂಗ. ಬುದ್ಧಿಗೇಡಿಗೆ ಮೊದಲೇ ನಿದ್ದೆ ಗೊಂಗ, ಬುದ್ಧಿಗೇಡಿಗೆ ಮೊದಲೇ ನಿದ್ದೆ ಗೊಂಗ. ಏ ಬುದ್ಧಿ ಇಲ್ಲದ ನಮ್ಮ ಬದುಕಿದ ಬದ್ದ ಗೇಡಿಗೆ ಗೊದ್ದಿದ ಗೊದಲಿಂಗ. ಮಾಡಬೇಕ್ರಿ ಸಜ್ಜನರ ಸಂಘ, ಮಾಡಬೇಕು ಸಜ್ಜನರ ಸಂಘ.
ಸಜನರ ಸಂಗ.
ಏ ಸಂಘ ಮಾಡಿದಾಗ ತಾನಾಗೆ ಬಂದು ನಮಗ ಸಿಗ್ತಾನ ಕೊಡಲ
ಸಂಗ.
ಆಲ್ಮೇಲ ಊರ ರಾಮಲಿಂಗ, ಆಲ್ಮೇಲ ಊರ ರಾಮಲಿಂಗ.
ಲಿಂಗ. ಆ
ಏ ರಾಮಲಿಂಗನ ಹಿಂದ ಮಾಮಲ್ಲ ಮುಂದ ಪದಳ ಗಂಗ. ಏ ರಾಮಲಿಂಗನ ಹಿಂದ ಮಾಮಲ್ಲ ಮುಂದ ಪದಳ.
ಮುಂದ ಬರಗ.
ಏ ಬಲುರ್ಗಿ ಗ್ರಾಮದವರಿಗೆ ಶರಣ ಮಾಡಿ ಪದ ಹಾಡಿಯ ಈಗ ದೈವ ಕೊಡೇರಿ ಹಾಡ ಕೇಳೋ ಸಲುವಾಗ.
ಏನಾದ್ರಪ್ಪ ಮುಂದ?
ಎನ್ನ ಹಾಡಿಕೆ ಅಂತೂ ನಡೆದಾವೆಲ್ಲಿ ಲೆಕ್ಕಿನ ಮ್ಯಾಗ, ಎನ್ನ ಹಾಡಿಕೆ ಅಂತೂ ನಡೆದಾವೆಲ್ಲಿ ಲೆಕ್ಕಿನ ಮ್ಯಾಗ.
ಲೆಕ್ಕಿನ ಮ್ಯಾಗ.
ಬಸ್ಲೇ ಬಾಗ್ರೆ. ಏ ವರ್ಷ ವರ್ಷಗೆ ನಮ್ಮ ತಮ್ಮ ಭಾಗಣ್ಣ ಹಾಡ್ದಿದ್ದ ಬಂದು ನಿಮ್ಮ ಊರಾಗ.
ಏ ನಾಲ್ಕೈದು ವರ್ಷ ಆಯಿತು ಅವಂತೂ ಬಿಟ್ಟೆ ಬಿಟ್ಟ.
ಬಿಟ್ಟಾರಲ್ಲ ರೀ.
ಎನ್ನ ಹೆಣ್ಮಗಳ ಬರ್ತೀಳೋ ಅವನ ಜೋಡಿಗ.
ಬರ್ತೀರಿ ಬರ್ತೀರಿ.
ಇದು ಒಂದ ಮಾತ ಹ್ಯಾಂಗ ಉಳ್ದ ಬಳುರಿಗೆ ಒಳಗ ಒಟ್ಟ ಆಸೆ ಉಳ್ದದ ಧೋಂಡಿ ಗೌಡನ ಮ್ಯಾಗ.
ಮ್ಯಾಗ
ಆ ಪದ ಹಾಡ್ಬೇಕಾದ ಸಂಗೀತ ಸಜ್ಜೆಲ್ಲ ಕೈಯ ಮುಗಿದು ಹೇಳತೇನೆ ದೈವ ಮರೇ.
ದೈವದವ್ರೀಗ.
ಏ ಹೆಚ್ಚಿನ ವಿಷಯ ಅಂತೂ ಹೆಚ್ಚಿಗೆ ಬಳಸುವುದಿಲ್ಲ.
ಹೌದೌದ್ರಿ.
ಒಂದ ಮೂಲ ಮಾತ ಹೇಳಿ ಕೊಡತೇನೆ ತಾಮಗ. ಒಂದ ಮೂಲ ಮಾತ ಹೇಳಿ ಕೊಡತೇನೆ ತಾಮ.
ತಮಗೆ
ಏ ಬಲುರ್ಗಿ ಬಸವನ ಇತಿಹಾಸ ಕೇಳಿದಾರ ಜನ್ಮನೆ ಪಾವನ ನಮನೆ ಮಾ.
ನಿಮಗ.
ಏ ಬಲುರ್ಗಿ ಬಸವನ ಇತಿಹಾಸ ಕೇಳಿದಾರ ಜನ್ಮನೆ ಪಾವನ ನಮನೆ ಮಾ.
ತಮ ನಿಮಗ.
ಏ ಈ ಬಸವೇಶ ನೋಡ್ರಿ ಹೆಂಗ ಹುಟ್ಟಿ ಬಂದ.
ಹಾ ಹ್ಯಾಂಗ ಹೊಂಟಿ ಬಂದ್ರಿಪ್ಪ?
ಇದು ಮೂಲ ಮಾತ ಹೇಳಿ ಕೊಡತೀನಿ ತಮಗ. ಸಾಕ್ಷಾತ್ ಬಸವಣ್ಣ ಹುಟ್ಟಬೇಕಾದ್ರ ಬಳುರಿಗೆ ಒಳಗ ಹ್ಯಾಂಗ ಹುಟ್ಟಿ ಬಂದ ನಮ್ಮದು ಹೇಳಿ ಕೊಡ್ತೇನೆ ತಮಗ.
ತಮಗೆ
ಏ ಭಕ್ತಿಗೆ ಒಲದ ಭಗವಂತ ಎಂದು ಗಾದಿ ಮಾತ ಹೇಳತಾದ ಹೆಂಗ.
ನೀನಿ ನಿಮಗ.
ಏ ಒಂದೊಂದು ವಿಷಯ ಅಂತೂ ಹ್ಯಾಂಗ ಬರ್ತಾರೆ ಇಲ್ಲಿ.
ಹಾ ಹ್ಯಾಂಗ ಬರ್ತಾವ್ರಿ?
ನಮ್ಮ ಬಸವೇಶ ಹುಟ್ಟಬೇಕಾದ್ರ ನಿಮ್ಮ ಊರಾಗ ಆಯ್ತು ಹೇಳತೇನೆ ತಾಮ.
ನಿಮಗ.
ಏ ಈ ಬಸವೇಶ ನೋಡ್ರಿ ಬರ್ಬೇಕಾದ್ರೆ ಹ್ಯಾಂಗ
ಹಾ ಹ್ಯಾಂಗ ಬಂದ್ರಿಪ್ಪ?
ಚಾಕುಂಡವ್ರ ಮನಿ ತಾನ ಬಲೋರಿಗೆ ಊರಾಗ. ಚಾಕುಂಡಿ ಮನಿತಾನ ಆದ ಬಲೋರಿಗೆ ಊರ.
ರಾಗ
ಒತ್ತಿಡ್ರಪ್ಪ. ಏ ಚಾಕುಂಡವರ ಮನಿತನದಾಗ ಕೊಂತವನ್ನ ಹೆಣ್ಣ ಮಗಳು ಅವರ ಮನೆತನದಾಗ.
ಏ ಆ ಕೊಂತವ ನೋಡ್ರಿ ಎಂತ ತಾಯಿ ತಾನು ಹುಚ್ಚ ಬರ್ಮಡಿ ಹಾಕಿ ಮಲ್ಲಮ್ಮ ಇದ್ದಂಗ. ಆಕೆ ಯಾವತ್ತ ಬರ್ತಿಳು ಇಲ್ಲಿ ಹ್ಯಾಂಗ ಹ್ಯಾಂಗ ಅವರ ದೊಡ್ಡ ತಂತ ಮಟ್ಟ ಮೊದಲೇ. ಏ ಕೊಂತವ ತಾಯಿ ಬಂದು ಸದಾ ಎಲ್ಲಿ ಹ್ಯಾಂಡಿ ಹಚ್ಚದ ಮಾಡತಿಳು ಇದೇ ಜಾಗೆ. ಮಾತಾಡ್ರಿ. ಏ ಆ ಕೊಂತವ ನೋಡ್ರಿ ಯಾವ ಕೆಲಸ ಮಾಡ್ತಿದ್ದಿಲ್ಲ, ಬಡ ಕುಳ್ಳ ಕಟ್ಟಿಗೆ ಹ್ಯಾಂಡಿ ಹಚ್ಚೋದು ಮಾಡೋ ಟೈಮ್ ಈಗ.
ಹೌದೌದ್ರಿ.
ಆ ಒಂದ ಮಾತ ಆಗಿ ಹೋಗ್ಯದ ಹ್ಯಾಂಗ ಹ್ಯಾಂಗ ಬರೀ ಹೆಂಡಿ ಹಚ್ಚ ತಿಳೋ ಇದೆ ಜಾಗೆ. ನಾವು ಗಾಳಿ ಅಂತೂ ಚಾಲು ಆಯ್ತು, ಮಂದಿ ಮಾತ್ರ ಎದ್ದ ನಿಂತು.
ಹೌದೌದ್ರಿ.
ಎನ್ನ ಪದ ಹಾಡ್ಬೇಕಂದೇದಪ್ಪ ಬಸವಣ್ಣನ ಮ್ಯಾಗ. ಏನೇ ಆಗ್ಲಿ ಪದ ನಾನು ಹಿಡ್ದಿನಂದಾಗ ಆ ಪದ ಪೂರ ಮುಗಿಸಿ ಬಿಡ್ತಾ ಬದರಿಗೆ ಒಳಗ.
ರಾಗೆ
ಬಂದಾನ ಬಂದ ದಿವಸ ಕೊಂತವನಕ್ಕಿ ತಾಯಿ ಕುರುಪಿ ತಗೊಂಡ ಬಂದಾಳಪ್ಪ ಇದೇ ಜಾಗೆ.
ಜಾಗಿಗ
ಏ ಲೆಕ್ಕಿಲ್ದ ಹೆಂಡಿ ಗುಂತಿ ಮ್ಯಾಗೆರಿ ಬಂದೇತೋ.
ಹೌದೌದ್ರಿ.
ಆ ಕೊಂತವ ತಾಯಿ ಮಾಡ್ಯಾಳ ಹ್ಯಾಂಗ ಒಂದ ಕುರುಪಿ ಎತ್ತು ತನ್ನ ಕೈಯಾಗ, ಆ ಕುರುಪಿ ಹೊಡೆದಾಳ ಅದರ ನೆತ್ಯ.
ಯಾಗ
ಏ ನೆತ್ತಾಗ ಹೊಡೆದಾಗ ಆ ಕುರ್ಪಿ ಹೋಗಿ ಸಿಕ್ಕದ ಬಸವಣ್ಣನ ಕೋಡಿ ಒಳಗ.
ದಾಗ
ಏ ಕೋಡಿಗೆ ಹೋಗಿ ಕುರ್ಪಿ ಹತ್ತು, ಕುರ್ಪಿಗೆ ರಕ್ತ ಬತ್ತು.
ಹೌದೌದ್ರಿಪ್ಪ.
ಆ ಕೊಂತವ ನೋಡಿ ಗಾಬರ ಆಗ್ಯಾಳವಾಗ. ಯವ್ವ ಎಂಥದ್ದು ಹ್ಯಾಂಗಾಯ್ತ ಪ್ರಸಂಗ, ಈ ಸುದ್ದಿ ಹೋಗಿ ಹೇಳ್ಬೇಕಂದ ನನ್ನ ಮನೆಯ.
ನ್ಯಾಗ
ಏ ಕೊಂತವ ತಾಯಿ ತಾನು ಹೋಗಿ ಹೇಳತಾಳವಾಗ ಬೈಲಿಕ್ಕ ತೆರ ಪಾಪ ಬಾರಿ.
ನೇಗ
ಏ ಎಲೆ ಹುಚ್ಚ ಕೋಡಿನಿ ಎಂತ ಮಲ್ಲ ಹುಡುಗಿಯ ಅಲ್ಲಿ ರಕ್ತ ಹಂಗ ಬರ್ತಾದ ಹೆಂಡಾಗ.
ಹೌದು ಹೌದ್ರಪ್ಪ.
ಆಗ ಒಂದು ನಾಲ್ಕೆಂಟು ಮಂದಿ ಕೂಡಿ ಅವಾಗ ಅಲ್ಲಿ ಹಾಟಿ ನೋಡಿ ಕತ್ತಾರಪ್ಪ ಇದೇ ಜಾಗ.
ಜಾಗಿಗ
ಏ ಹಾಟಿ ನೋಡಿದಾಗ ಪಕ್ಕ ಬಸವನ ಮೂರ್ತಿ ಬಿದ್ದಾದ ಅವರ ದೃಷ್ಟಿ.
ರಟ್ಟಿಗ
ಏ ಬಸವನ ಮೂರ್ತಿ ಪಕ್ಕ ದೃಷ್ಟಿಗೆ ಬಿದ್ದ ಮ್ಯಾಗ ಆಗ ಆನಂದ ಆಗ್ಯಾದ ಎಲ್ಲ ಮನುಷ್ಯನ ಒಳಗ.
ಏನಾತ್ರಿ ಅವಾಗ?
ಆ ಕುರ್ಪಿ ಹೋಗಿ ಕೋಡನಾಗ ಸಿಕ್ಕಾಗ ಸ್ವಲ್ಪ ಕೋಡ ಮುರಿದಾದ ಇದ್ದೆ ಬಸವಣ್ಣ.
ಕೊನಗೆ
ಏ ಕೋಡ ಮುರಿದ ಚಿನ್ನ ಅದು ಮಾತ್ರ ಹಂಗೆ ಉಳ್ದ ಕೂತಾದ ಬಲರಿಗೆ ಊರ.
ಊರಾಗ
ಏ ಅಷ್ಟತ್ತದಾಗ ಬಂದ ನಾಲ್ಕೆಂಟ ಮಂದಿ ಕೋಡಿ ತಿಳಿದಷ್ಟು ಕಟ್ಟಿ ಕಟ್ಟ್ಯಾರ ಅದೇ ಜಾಗಿನ ಒಳಗ.
ಏನ್ ಮಾಡ್ತಾರ್ರಿ?
ಬಂದ ಪೂಜೆ ಪುನಸ್ಕಾರ ಮಾಡೋ ಟೈಮಿಗ ವಸದಿ ಬಸವೇಶ ಎದ್ದ ಬಂದ ಬಲರಿಗೆ ಊರಾಗ.
ಊರಾಗ
ಏ ಕೋಡ ಮುರಿದೆಂದು ದೈವದ ಮಂದಿ ಕೂಡಿ ಸುದ್ದ ಮಾಡ್ಬೇಕಂತಾರಪ್ಪ ಬಸವಣ್ಣ. ಏ ಸುದ್ದ ಮಾಡ್ಬೇಕೆಂದ ಕೋಡಿಗೆ ಬೇಕಾದಷ್ಟು ಪ್ರಯತ್ನ ಮಾಡಿದ್ರು, ಆ ಬಸವನ ಕೋಡ ಬರ್ಲಿಲ್ಲ ಲೆಕ್ಕೇಗ.
ಹೌದು ಹೌದ್ರಿ ಬಾ.
ಆಗ ಎಲ್ಲ ಮಂದಿ ಅಂತಾರಪ್ಪ ಮನುಷ್ಯನ ಒಳಗ, ಇದು ಹಗ್ಗದ ಮಾತಾದು ನಮ್ಮ ಊರ.
ಊರಾಗ
ಏ ಅಂದಿ ಹಿಡಿದು ಇಂದಿನವರೆಗೆ ಒಟ್ಟ ಬಲುರ್ಗಿ ಊರಾಗ್ಯಾದ. ಏ ಬಸವಣ್ಣ ಜನಸಿ ಬರುತ್ತಾನ ಈ ಊರ, ಕೆಟ್ಟ ಬಡತನ ಎತ್ತೋ ಬಲರಿಗೆ ಊರಾಗ.
ಹಾ ಏನಾಗಿತ್ರಿ?
ಬಸವಣ್ಣ ಬಂದು ಇಲ್ಲಿ ನೆಲೆಸಿದ ಮ್ಯಾಗ ಊರಾಗ್ಯದ ಹಾಲ ಉಕ್ಕಿದ. ಏ ಬೇಡಿದವರಿಗೆ ಬೇಡಿದ್ದು ಭಾಗ್ಯ ಬಸವಣ್ಣ ಕೊಟ್ಟ ಬಂದ ಭಕ್ತರಿಗೆ.
ಏ ಬೇಡಿದವ್ರಿಗೆ ಬೇಡಿದ ಕೊಟ್ಟ, ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಟ್ಟ.
ಹೌದೌದ್ರಿಪ್ಪ.
ಒಂದೊಂದು ಕುರು ಉಳದಾದ ನಿಮ್ಮ ಗ್ರಾಮದ ಒಳಗ. ಒಟ್ಟ ಯಾರಿಗೆ ಮಕ್ಕಳಿಲ್ಲ ಇಲ್ಲ ಅಂದಾಗ ಒಂದು ತೊಟ್ಟದೊಳಗ ಕೂತ್ರ ಸಾಕು ಕೇಳಿ ಅವರಿಗೆ.
ಅವಾಗ
ಏ ತೊಟ್ಟಿನ ದಿವಸ ಬಂದು ತಳಗ ಕೂತ್ರ ಒಂದು ವರ್ಷನಾಗ ತೊಟ್ಟದ ಕಟ್ಟಡ ಅವರ ಮನೆಯಾಗ.
ಮನಿಯಾಗ ಜಿಯ ಜಿಯ ಜಿಯ.
ಏ ಇವತ್ತ ಈ ಮಾತಿಲ್ಲಿ ನಾ ಯಾಕ ಹೇಳಬೇಕಾಯಿತು?
ಆ ಯಾಕೆ ಹೇಳ್ಬೇಕಾದ್ರಿಪ್ಪ?
ನಮ್ಮ ಪಾದತಿದ್ದ ಮೊದಲ ಇದೇ ಜಾಗ. ಅವನ ಆದ ಭಕ್ತಿ ಇತ್ತು ಬಸವೇಶನ ಮ್ಯಾಗ, ಅವನ ದಿಂದ ಜಗ ಉದ್ಧಾರ ಆಗಿ ಹೋಗ್ಯಾದ.
ಅವಾಗ
ಏ ದೈವದ ಮಾತಿಗೆ ಹಾಡಂಗ ಹಾಡಿನ ತಪ್ಪು ತಡಿ ಆಗತಾವ ಹಾಡಿನವ.
ದಿನ ಮ್ಯಾಗ ಜಿಯ ಜಿಯ ಜಿಯ.
ಏ ನಾವಂತೂ ಪಿಟಲ್ಲಿಲ್ದೆ ಹಾಡ್ಲಿಕ್ಕೆ ಬರೋದಿಲ್ಲ.
ಹೌದೌದ್ರಿಪ್ಪ, ಸಂಗೀತ ಬೇಕ್ರಲ್ಲ.
ನಮ್ಮ ನಮ್ಮ ಅಣ್ಣ ಒಬ್ಬ ಕಿಟಕಿ ಕೊಟ್ಟ ಮ್ಯಾಗ ಒಟ್ಟ ಪದಹಾರ ಅಂದಿದ್ದವ ಧೋಂಡಿಯ ಮ್ಯಾಗ. ಆ ಪದ ನೀಗುದಿಲ್ಲ ಈಗಿನ ಟೈಮೇ.
ಮೀಗ
ಏ ಆ ಪದ ನೋಡ್ರಿ ಬದುಕ ಇದ್ರ ಮುಂದ ಬಂದು ಸೇವೆ ಮಾಡತೇವೋ ನಿಮ್ಮ ಊರ.
ಊರಾಗ ಜಿಯ ಜಿಯ ಜಿಯ.
ಏ ನನ್ನ ಪದಂತೂ ಇಲ್ಲಿ ಮುಗಿಸಿ ಪುಂದ ಪಾಳಿ ಕುಡ್ಬೇಕಾಗ್ಯದ ಬಾಯಿಗೆ ಲಗಸವಾಗ.
ಹೌದು.
ಆ ಲಗಸವನ ಭಕ್ತಿ ಓರ ಮ್ಯಾಗ ಆಗವ ಬಹುಮಾನ ಕೊಟ್ಟಾರ ಆಕೆ ಕೈಯ.
ಯಾಗ
ಏ ವಿಶೇಷ ಅಂತೂ ಇಲ್ಲಿ ಪದ ಮುಗಿಸಿನ ಕ್ಯಾರಿ ಹಾಡತೇನೆ ದೈವಾದವ.
ಪದ ಒಳಗೆ.